ನೋಡಿ, ಇವತ್ತು ಬಿಹಾರ ವಿಧಾನಸಭಾ ಕ್ಷೇತ್ರದ ಚುನಾವಣೆಯ ಮೊದಲ ಹಂತದ ಮತದಾನದ ಪ್ರಕ್ರಿಯೆ ಆರಂಭ ಆಗಿದೆ. ಇವತ್ತಿನ ಕೀ ಕ್ಯಾಂಡಿಡೇಟ್ಸ್ ಯಾರು ಅಂತೇಳಿ ನೀವು ನಮ್ಮ ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ರಿ. ಲಖೀಸರಾಯ್ ಅವರು ಬಿಜೆಪಿ ಸಿಎಂ ಅಭ್ಯರ್ಥಿ ಅಂತ ಕರೆಸಿಕೊಂಡಿರುವಂತಹ Tejashwi Yadav ಅವರು ಆರ್ಜೆಡಿ ರಾಘೋಪುರ ಕ್ಷೇತ್ರದಿಂದ, ಇನ್ನು ಜೆಜೆಡಿ ತೇಜ್ ಪ್ರತಾಪ್ ಯಾದವ್ ಅವರು ಕೂಡ ಮಹುವಾಯಿಂದ ಸ್ಪರ್ಧೆ ಮಾಡಿದ್ದಾರೆ. ಉಮೇಶ್ ಕುಶ್ವಾ ಮಹಾನರ್ ಕ್ಷೇತ್ರ ಜೆಡಿಯು, ಇಲ್ಲಿ ಅವರು ಸ್ಪರ್ಧೆಯನ್ನ ಮಾಡಿದ್ದಾರೆ. ಬಹದೂರ್ಪುರದಿಂದ ಭೋಲಾ ಯಾದವ್ ಅವರು ಆರ್ಜೆಡಿ ಪಕ್ಷದಿಂದ ಸ್ಪರ್ಧೆ ಮಾಡಿದ್ದಾರೆ. ಇನ್ನು ಚಾಪ್ರಾ ವಿಧಾನಸಭಾ ಕ್ಷೇತ್ರದಿಂದ ಕೇಸರಿ ಲಾಲ್ ಯಾದವ್ ಆರ್ಜೆಡಿ ಪಕ್ಷದಿಂದ ಕಣದಲ್ಲಿದ್ದಾರೆ. ಮೈಥಿಲಿ ಠಾಕೂರ್ ಅವರು. ನೋಡಿ, ಇದೇ ತರ ಅನೇಕ ಜನ ಕೀ ಕ್ಯಾಂಡಿಡೇಟ್ಗಳು ಇವತ್ತು ಸ್ಪರ್ಧೆ ಮಾಡಿರುವಂತಹ ಕ್ಷೇತ್ರಗಳಲ್ಲಿ ಮತದಾನ ನಡೀತಾ ಇದೆ. ಇವತ್ತು ನಮ್ಮೊಂದಿಗೆ ಹಿರಿಯ ಪತ್ರಕರ್ತರಾಗಿರುವಂತಹ Raghav Sharma ಅವರು ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ನಾನು ಅವ್ರನ್ನ ಮಾತಾಡ್ತೀನಿ. ಅದಕ್ಕಿಂತ ಮುಂಚೆ ಅವರ ಬಗ್ಗೆ ಒಂದು ಸಣ್ಣದಾದಂತಹ ವಿಚಾರ ಹೇಳಬೇಕು. ರಾಷ್ಟ್ರ ರಾಜಕಾರಣವನ್ನ ಬಹಳ ಹತ್ತಿರದಿಂದ ನೋಡಿದಂತವರು, ಗುಜರಾತ್ ಚುನಾವಣೆ, ರಾಜಸ್ಥಾನ್ ಚುನಾವಣೆ, ಮಧ್ಯಪ್ರದೇಶ ಚುನಾವಣೆ, ಹೀಗೆ ಬಹಳ ಹತ್ತಿರದಿಂದ ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ಇದ್ದುಕೊಂಡು ಅಲ್ಲಿಂದ ವರದಿಯನ್ನ ಮಾಡ್ತಾ ಇದ್ದಂತಹ ಪತ್ರಕರ್ತರು, ರಾಷ್ಟ್ರ ರಾಜಕಾರಣದ ಬಗ್ಗೆ ಬಹಳ ಅನುಭವ ಇರುವಂತಹ ಒಬ್ಬ ಅನುಭವಿ ಪತ್ರಕರ್ತ. ಮತ್ತೊಂದು ವಿಶೇಷ ಅಂದ್ರೆ Raghav Sharma ಅವರು ಕಳೆದ ತಿಂಗಳ 26ನೇ ತಾರೀಕಿನಿಂದ ಇಲ್ಲಿಯವರೆಗೂ ಕೂಡ ಬಿಹಾರಲ್ಲಿದ್ದುಕೊಂಡು ಬಿಹಾರ ಜನರ ಮೂಡ್ ಹೇಗಿದೆ, ಬಿಹಾರ ಮತದಾರ ಪ್ರಭುವಿನ ನಿರೀಕ್ಷೆಗಳೇನು, ಆಂಟಿ ಇನ್ಕಂಬೆನ್ಸಿ ಇದೆಯಾ, ಅಲ್ಲಿನ ಜನರು ಏನ್ ಹೇಳ್ತಾರೆ, ಸಮುದಾಯವಾರು ಏನ್ ಹೇಳುತ್ತೆ, ಯಾವ ಕ್ಷೇತ್ರದಲ್ಲಿ ಯಾವ ರೀತಿಯಾಗಿ ಟ್ರೆಂಡ್ ಇದೆ ಅನ್ನೋದ್ರ ಬಗ್ಗೆ ಗ್ರೌಂಡ್ ರಿಪೋರ್ಟ್ ಅನ್ನ ಮಾಡಿರುವಂತಹ ನಮ್ಮ ಕನ್ನಡದ ಹೆಮ್ಮೆಯ ಹಿರಿಯ ಪತ್ರಕರ್ತ Raghav Sharma ಅವರು. Raghav Sharma ಅವರೇ, ಗುಡ್ ಮಾರ್ನಿಂಗ್, ನಮಸ್ಕಾರ.
ನಮಸ್ಕಾರ.
ಈಗ ಸುದ್ದಿ ಬಿಡುಗಡೆಯಲ್ಲಿ ಇದ್ದೀರಿ ನೀವು. ವಿಶ್ವವಾಣಿ ಪತ್ರಿಕೆಗೆ ಆರ್ಟಿಕಲ್ ಬರೆದಿಕ್ಕೆ ಅಂತ ಹೇಳಿ ನೀವು ಬಿಹಾರಕ್ಕೆ ಹೋಗಿದ್ರಿ.
ಹೌದು
ಕಳೆದ ತಿಂಗಳ 26ನೇ ತಾರೀಕಿನಿಂದ ಬಿಹಾರದಲ್ಲೇ ಇದ್ದುಕೊಂಡು ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಇಂಪಾರ್ಟೆಂಟ್ ಪ್ಲೇಸ್ಗಳಿಗೆ ಹೋಗಿ ನೀವು ಅಲ್ಲಿಂದ ಒಂದು ವರದಿಯನ್ನು ಕೂಡ ಮಾಡಿದ್ರಿ. ನಿಮ್ಮ ಆರ್ಟಿಕಲ್ ನಾನು ಕೂಡ ತುಂಬಾ ಓದಿದ್ದೀನಿ, ಬಹಳ ಅತ್ಯದ್ಭುತವಾಗಿತ್ತು ನಿಮ್ಮ ಆರ್ಟಿಕಲ್. ಆ ಆರ್ಟಿಕಲ್ ನಮಗೆ ಇವತ್ತು ಬಹಳ ಹೆಲ್ಪ್ ಕೂಡ ಆಗುತ್ತೆ. ನನ್ನ ಮೊದಲ ಪ್ರಶ್ನೆ, ಹೇಗಿತ್ತು ಬಿಹಾರ, ಹೇಗಿದೆ ಜನರ ಮೂಡು?
ನಾಗೇಂದ್ರ ಬಾಬು, 2020ರ ವಿಧಾನಸಭೆ ಚುನಾವಣೆಗೆ ಹೋಲಿಸಿದ್ರೆ ಈ ಬಾರಿ ಸ್ವಲ್ಪ ಭಿನ್ನ ರಾಜಕಾರಣವನ್ನ, ಚುನಾವಣೆಯನ್ನ ನಾವು ಬಿಹಾರದಲ್ಲಿ ಕಾಣ್ಬೋದು. 2020ರಲ್ಲಿ NDA ಮೈತ್ರಿಕೂಟದಲ್ಲಿ ಬಿಜೆಪಿ ಮತ್ತೆ JDU ಪಕ್ಷಗಳು ಇತ್ತು. ಆದ್ರೆ LJP Lok Janshakti Lojpa party ಇರಲಿಲ್ಲ. ಚಿರಾಗ್ ಪಾಸ್ವಾನ್ ಅವರು ಕೇಂದ್ರ ಸಚಿವರಿಗೆ, ಅವರು ಆ NDA ಗಠಬಂಧನದಲ್ಲಿ ಇರಲಿಲ್ಲ. ಯಾಕೆ ಅಂತ ಹೇಳಿದ್ರೆ, ಆವಾಗ ಚಿರಾಗ್ ಪಾಸ್ವಾನ್ ಅವರ ತಂದ್ರೆ ರಾಮ್ ವಿಲಾಸ್ ಪಾಸ್ವಾನ್ ಅವರ ನಿಧನ ಆಗಿತ್ತು, ಮತ್ತೆ ನಿತೀಶ್ ಕುಮಾರ್ ಮತ್ತೆ ಚಿರಾಗ್ ಪಾಸ್ವಾನ್ ಸಂಬಂಧ ತೀವ್ರ ಹದಗೆಟ್ಟಿತ್ತು. ಸೊ ಹೀಗಾಗಿ ನಿತೀಶ್ ಕುಮಾರ್ ರಾಜಕೀಯವಾಗಿ ತನ್ನನ್ನು ಮತ್ತೆ ತನ್ನ ಫ್ಯಾಮಿಲಿಯನ್ನು ಟಾರ್ಗೆಟ್ ಮಾಡ್ತಾರೆ ಅನ್ನೋ ಒಂದು ವಿಚಾರಗಳು ಸಾಕಷ್ಟು ಚರ್ಚೆಯಾಗಿ, ನಿತೀಶ್ ಕುಮಾರ್ ಅವರನ್ನ ರಾಜಕೀಯವಾಗಿ ಮುಗಿಸ್ಬೇಕು ಅನ್ನೋ ಒಂದು ಲೆಕ್ಕಾಚಾರವನ್ನ ಚಿರಾಗ್ ಪಾಸ್ವಾನ್ ಹಾಕಿದ್ದು. ಸುಮಾರು 145 ಕ್ಷೇತ್ರಗಳಲ್ಲಿ ಕ್ಯಾಂಡಿಡೇಟ್ಸ್ ಅನ್ನ ಹಾಕಿದ್ರು. ಯಾರು ಎಸ್ಪೆಷಲಿ JDU contest ಮಾಡುವಂತ ಕ್ಷೇತ್ರಗಳಲ್ಲಿ ವೋಟ್ ಡಿವೈಡ್ ಮಾಡ್ಲಿಕ್ಕೋಸ್ಕರ ಅಭ್ಯರ್ಥಿಗಳನ್ನ ಹಾಕಿದ್ರು. ಆದ್ರೆ ಈ ಬಾರಿ ನಿತೀಶ್ ಕುಮಾರ್ ಮತ್ತು ಚಿರಾಗ್ ಪಾಸ್ವಾನ್ ಒಂದಾಗಿದ್ದಾರೆ. ಅದು NDAಗೆ ಅತ್ಯಂತ ದೊಡ್ಡ ಪ್ಲಸ್ ಪಾಯಿಂಟ್. ಈ ಯಾವುದೇ ರೀತಿಯಲ್ಲೂ LJP vote ಮತ್ತೆ JDU votes ಗಳು ಡಿವೈಡ್ ಆಗೋದಿಲ್ಲ. ಸೊ ಹಾಗಾಗಿ ಈ ಎರಡು ಮತವರ್ಗ ಏನಿದೆ, ಈ ಎರಡು ಪಕ್ಷಗಳನ್ನ ಬೆಂಬಲಿಸುವಂತ ಮತವರ್ಗ NDAಗೆ ವೋಟ್ ಆಗುತ್ತೆ. ಕಳೆದ ಚುನಾವಣೆಯಲ್ಲಿ ಏನಾಗಿತ್ತು, JDU ಸುಮಾರು 115 ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡಿ 43ಕ್ಕೆ ಇಳಿದಿತ್ತು. ಸ್ಟ್ರೈಕ್ ರೇಟ್ ತುಂಬಾ ಕಡಿಮೆ ಆಗಿತ್ತು, ಸೀಟುಗಳು ಕಡಿಮೆ ಆಗಿತ್ತು. ಒಂದರ್ಥದಲ್ಲಿ ನಿತೀಶ್ ಕುಮಾರ್ ಅವರಿಗೆ ಬಹಳ ಮುಜುಗರ ಆಗಿತ್ತು. ಆಕ್ಚುಲಿ ಚಿರಾಗ್ ಪಾಸ್ವಾನ್ ಅವರ ಹಿಂದೆ ನಿಂತ್ಕೊಂಡು ಬಿಜೆಪಿ ಈ ರೀತಿಯಾದ ಒಂದು ತಂತ್ರಗಾರಿಕೆಯನ್ನ ಮಾಡಿತ್ತು. ಒಂದರ್ಥದಲ್ಲಿ ನಿತೀಶ್ ಕುಮಾರ್ ಅವರನ್ನ ಬಿಹಾರದಲ್ಲಿ ಡೌನ್ ಮಾಡುವಂತ ಒಂದು ಪೊಲಿಟಿಕಲ್ ಗೇಮ್ ಇದು. ಇದಕ್ಕೆ ಆಗ ಚಿರಾಗ್ ಪಾಸ್ವಾನ್ ನಾನು ನರೇಂದ್ರ ಮೋದಿ ಅವರ ಹನುಮಾನ್ ಅಂತ ಹೇಳ್ಕೊಂಡು ಪ್ರಚಾರ ಮಾಡಿದ್ರು. ಅಂದ್ರೆ ಇಂಡೈರೆಕ್ಟ್ ಆಗಿ ನರೇಂದ್ರ ಮೋದಿ ಮತ್ತೆ ಅಮಿತ್ ಶಾ ಅವರ ಆಶೀರ್ವಾದ ಇನ್ನ ಇದೆ ಅನ್ನೋ ಒಂದು ನರೇಟಿವ್ ಅನ್ನ ಸೆಟ್ ಮಾಡ್ತಾ ನನಗೆ ಬೆಂಬಲಿಸಬೇಕು ಅನ್ನೋ ಒಂದು ಪ್ರಚಾರಗಳನ್ನ ಮಾಡ್ತಾ ಒಟ್ಟು ನಿತೀಶ್ ಕುಮಾರ್ ವಿರುದ್ಧ ಇಂಡೈರೆಕ್ಟ್ ಆಗಿ ಬಿಜೆಪಿ ಮತ್ತೆ ಡೈರೆಕ್ಟ್ ಆಗಿ ಚಿರಾಗ್ ಪಾಸ್ವಾನ್ ಕ್ಯಾಂಪೇನ್ ಮಾಡ್ತಾ ಇದ್ರು. ಸೊ ಆದ್ರೂ 2 ವರ್ಷಗಳ ಕಾಲ ಆ ಸಂದರ್ಭದಲ್ಲಿ ಮತ್ತೆ 43 ಸೀಟುಗಳಿಗೆ ನಿತೀಶ್ ಕುಮಾರ್ ಇಳಿದ್ರು ಕೂಡ ಸರ್ಕಾರ ನಿತೀಶ್ ಕುಮಾರ್ ನೇತೃತ್ವದ NDA ಸರ್ಕಾರ ರಚನೆ ಆಯ್ತು. ಮತ್ತೆ 2 ವರ್ಷಗಳ ನಂತರ NDA ಜೊತೆ ಸಂಬಂಧ ಕಡಿದುಕೊಂಡು ಅವರು ವಾಪಸ್ ಇಂಡಿ ಒಕ್ಕೂಟಕ್ಕೆ ಸೇರ್ಕೊಂಡ್ರು. 2024ರ ಲೋಕಸಭೆ ಚುನಾವಣೆಯಲ್ಲಿ ಮತ್ತೆ ನಿತೀಶ್ ಕುಮಾರ್ NDA ತೆಕ್ಕೆಗೆ ಬಂದ್ರು. ಮತ್ತೆ ಮುಖ್ಯಮಂತ್ರಿ ಅಂತೂ ಅವರು ತಮ್ಮ ಅಲ್ಲಿ ಇದೇನಿದೆ ಒಡನಾಟವನ್ನ RJDಗೆ ಶಿಫ್ಟ್ ಮಾಡೋದು, ಈ ಕಡೆ ಪುನಃ NDAಗೆ ಬರೋದು, ಈ ರೀತಿಯಾದಂತಹ ಪ್ರಕ್ರಿಯೆಯನ್ನ ಸಾಕಷ್ಟು ಮಾಡ್ಕೊಂಡು ಬರ್ದಿದ್ದಾರೆ. ಆದ್ರೆ ಕಳೆದ 20 ವರ್ಷದಲ್ಲಿ ಬಿಹಾರದ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಆಗಿದ್ದಾರೆ. ಒಂದು ನಿತೀಶ್ ಕುಮಾರ್ಗೆ ಈ ಚುನಾವಣೆಯಲ್ಲಿ ಪ್ಲಸ್ ಪಾಯಿಂಟ್ ಅಂತ ಹೇಳಿದ್ರೆ, 20 ವರ್ಷದ ಈ ಆಡಳಿತ ಮಾಡಿ ಕೂಡ 4 ಫುಲ್ ಟರ್ಮ್ CM ಆಗಿ ಕೂಡ ಜನರು ನಿತೀಶ್ ಕುಮಾರ್ ಅವರನ್ನ ಹೇಟ್ ಮಾಡ್ತಾ ಇಲ್ಲ. ಈಗ ಫಾರ್ ಎಕ್ಸಾಂಪಲ್
ನೋಡಿ, ಇವತ್ತು ಬಿಹಾರ ವಿಧಾನಸಭಾ ಕ್ಷೇತ್ರದ ಚುನಾವಣೆಯ ಮೊದಲ ಹಂತದ ಮತದಾನದ ಪ್ರಕ್ರಿಯೆ ಆರಂಭ ಆಗಿದೆ. ಇವತ್ತಿನ ಕೀ ಕ್ಯಾಂಡಿಡೇಟ್ಸ್ ಯಾರು ಅಂತೇಳಿ ನೀವು ನಮ್ಮ ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ರಿ. ಲಕ್ಕಿ ಸುರಾಯ್ ಅವರು ಬಿಜೆಪಿ ಸಿಎಂ ಅಭ್ಯರ್ಥಿ ಅಂತ ಕರೆಸಿಕೊಂಡಿರುವಂತಹ Tejashwi Yadav ಅವರು RJD Raghopur ಕ್ಷೇತ್ರದಿಂದ, ಇನ್ನು JJD Tej Pratap Yadav ಅವರು ಕೂಡ ಮಹುವಾಯಿಂದ ಸ್ಪರ್ಧೆ ಮಾಡಿದ್ದಾರೆ. ಉಮೇಶ್ ಕುಶ್ವಾ ಮಹಾನರ್ ಕ್ಷೇತ್ರ JDU, ಇಲ್ಲಿ ಅವರು ಸ್ಪರ್ಧೆಯನ್ನ ಮಾಡಿದ್ದಾರೆ. ಬಹದೂರ್ಪುರದಿಂದ ಭೋಲಾ ಯಾದವ್ ಅವರು RJD ಪಕ್ಷದಿಂದ ಸ್ಪರ್ಧೆ ಮಾಡಿದ್ದಾರೆ. ಇನ್ನು ಚಾಪ್ರಾ ವಿಧಾನಸಭಾ ಕ್ಷೇತ್ರದಿಂದ ಕೇಸರಿ ಲಾಲ್ ಯಾದವ್ RJD ಪಕ್ಷದಿಂದ ಕಣದಲ್ಲಿದ್ದಾರೆ.
ಮೈಥಿಲಿ ಠಾಕೂರ್ ಅವರು. ನೋಡಿ, ಇದೇ ತರ ಅನೇಕ ಜನ ಕೀ ಕ್ಯಾಂಡಿಡೇಟ್ಗಳು ಇವತ್ತು ಸ್ಪರ್ಧೆ ಮಾಡಿರುವಂತಹ ಕ್ಷೇತ್ರಗಳಲ್ಲಿ ಮತದಾನ ನಡೀತಾ ಇದೆ. ಇವತ್ತು ನಮ್ಮೊಂದಿಗೆ ಹಿರಿಯ ಪತ್ರಕರ್ತರಾಗಿರುವಂತಹ Raghav Sharma ಅವರು ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ನಾನು ಅವ್ರನ್ನ ಮಾತಾಡ್ತೀನಿ. ಅದಕ್ಕಿಂತ ಮುಂಚೆ ಅವರ ಬಗ್ಗೆ ಒಂದು ಸಣ್ಣದಾದಂತಹ ವಿಚಾರ ಹೇಳಬೇಕು. ರಾಷ್ಟ್ರ ರಾಜಕಾರಣವನ್ನ ಬಹಳ ಹತ್ತಿರದಿಂದ ನೋಡಿದಂಥವ್ರು. ಗುಜರಾತ್ ಚುನಾವಣೆ, ರಾಜಸ್ಥಾನ್ ಚುನಾವಣೆ, ಮಧ್ಯಪ್ರದೇಶ ಚುನಾವಣೆ, ಹೀಗೆ ಬಹಳ ಹತ್ತಿರದಿಂದ ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ಇದ್ದುಕೊಂಡು ಅಲ್ಲಿಂದ ವರದಿಯನ್ನ ಮಾಡ್ತಾ ಇದ್ದಂತಹ ಪತ್ರಕರ್ತರು, ರಾಷ್ಟ್ರ ರಾಜಕಾರಣದ ಬಗ್ಗೆ ಬಹಳ ಅನುಭವ ಇರುವಂತಹ ಒಬ್ಬ ಅನುಭವಿ ಪತ್ರಕರ್ತ. ಮತ್ತೊಂದು ವಿಶೇಷ ಅಂದ್ರೆ Raghav Sharma ಅವರು ಕಳೆದ ತಿಂಗಳ 26ನೇ ತಾರೀಕಿನಿಂದ ಇಲ್ಲಿಯವರೆಗೂ ಕೂಡ ಬಿಹಾರಲ್ಲಿದ್ದುಕೊಂಡು ಬಿಹಾರ ಜನರ ಮೂಡ್ ಹೇಗಿದೆ, ಬಿಹಾರ ಮತದಾರ ಪ್ರಭುವಿನ ನಿರೀಕ್ಷೆಗಳೇನು, ಆಂಟಿ ಇನ್ಕಂಬೆನ್ಸಿ ಇದೆಯಾ, ಅಲ್ಲಿನ ಜನರು ಏನ್ ಹೇಳ್ತಾರೆ, ಸಮುದಾಯವಾರು ಏನ್ ಹೇಳುತ್ತೆ, ಯಾವ ಕ್ಷೇತ್ರದಲ್ಲಿ ಯಾವ ರೀತಿಯಾಗಿ ಟ್ರೆಂಡ್ ಇದೆ ಅನ್ನೋದ್ರ ಬಗ್ಗೆ ಗ್ರೌಂಡ್ ರಿಪೋರ್ಟ್ ಅನ್ನ ಮಾಡಿರುವಂತಹ ನಮ್ಮ ಕನ್ನಡದ ಹೆಮ್ಮೆಯ ಹಿರಿಯ ಪತ್ರಕರ್ತ Raghav Sharma ಅವರು. Raghav Sharma ಅವರೇ, ಗುಡ್ ಮಾರ್ನಿಂಗ್, ನಮಸ್ಕಾರ.
ನಮಸ್ಕಾರ.
ಈಗ ಸುದ್ದಿ ಬಿಡುಗಡೆಯಲ್ಲಿ ಇದ್ದೀರಿ ನೀವು. ವಿಶ್ವವಾಣಿ ಪತ್ರಿಕೆಗೆ ಆರ್ಟಿಕಲ್ ಬರೆದಿಕ್ಕೆ ಅಂತ ಹೇಳಿ ನೀವು ಬಿಹಾರಕ್ಕೆ ಹೋಗಿದ್ರಿ.
ಹೌದು
ಕಳೆದ ತಿಂಗಳ 26ನೇ ತಾರೀಕಿನಿಂದ ಬಿಹಾರದಲ್ಲೇ ಇದ್ದುಕೊಂಡು ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಇಂಪಾರ್ಟೆಂಟ್ ಪ್ಲೇಸ್ಗಳಿಗೆ ಹೋಗಿ ನೀವು ಅಲ್ಲಿಂದ ಒಂದು ವರದಿಯನ್ನು ಕೂಡ ಮಾಡಿದ್ರಿ. ನಿಮ್ಮ ಆರ್ಟಿಕಲ್ ನಾನು ಕೂಡ ತುಂಬಾ ಓದಿದ್ದೀನಿ, ಬಹಳ ಅತ್ಯದ್ಭುತವಾಗಿತ್ತು ನಿಮ್ಮ ಆರ್ಟಿಕಲ್. ಆ ಆರ್ಟಿಕಲ್ ನಮಗೆ ಇವತ್ತು ಬಹಳ ಹೆಲ್ಪ್ ಕೂಡ ಆಗುತ್ತೆ. ನನ್ನ ಮೊದಲ ಪ್ರಶ್ನೆ, ಹೇಗಿತ್ತು ಬಿಹಾರ, ಹೇಗಿದೆ ಜನರ ಮೂಡು?
ನಾಗೇಂದ್ರ ಬಾಬು, 2020ರ ವಿಧಾನಸಭೆಗೆ ಚುನಾವಣೆಗೆ ಹೋಲಿಸಿದ್ರೆ ಈ ಬಾರಿ ಸ್ವಲ್ಪ ಭಿನ್ನ ರಾಜಕಾರಣವನ್ನ, ಚುನಾವಣೆಯನ್ನ ನಾವು ಬಿಹಾರದಲ್ಲಿ ಕಾಣ್ಬೋದು. 2020ರಲ್ಲಿ NDA ಮೈತ್ರಿಕೂಟದಲ್ಲಿ ಬಿಜೆಪಿ ಮತ್ತೆ JDU ಪಕ್ಷಗಳು ಇತ್ತು. ಆದ್ರೆ LJP Lok Janshakti Lojpa party ಇರಲಿಲ್ಲ. ಚಿರಾಗ್ ಪಾಸ್ವಾನ್ ಅವರು ಕೇಂದ್ರ ಸಚಿವರಿಗೆ, ಅವರು ಆ NDA ಗಠಬಂಧನದಲ್ಲಿ ಇರಲಿಲ್ಲ. ಯಾಕೆ ಅಂತ ಹೇಳಿದ್ರೆ, ಆವಾಗ ಚಿರಾಗ್ ಪಾಸ್ವಾನ್ ಅವರ ತಂದ್ರೆ ರಾಮ್ ವಿಲಾಸ್ ಪಾಸ್ವಾನ್ ಅವರ ನಿಧನ ಆಗಿತ್ತು, ಮತ್ತೆ ನಿತೀಶ್ ಕುಮಾರ್ ಮತ್ತೆ ಚಿರಾಗ್ ಪಾಸ್ವಾನ್ ಸಂಬಂಧ ತೀವ್ರ ಹದಗೆಟ್ಟಿತ್ತು. ಸೊ ಹೀಗಾಗಿ ನಿತೀಶ್ ಕುಮಾರ್ ರಾಜಕೀಯವಾಗಿ ತನ್ನನ್ನು ಮತ್ತೆ ತನ್ನ ಫ್ಯಾಮಿಲಿಯನ್ನು ಟಾರ್ಗೆಟ್ ಮಾಡ್ತಾರೆ ಅನ್ನೋ ಒಂದು ವಿಚಾರಗಳು ಸಾಕಷ್ಟು ಚರ್ಚೆಯಾಗಿ, ನಿತೀಶ್ ಕುಮಾರ್ ಅವರನ್ನ ರಾಜಕೀಯವಾಗಿ ಮುಗಿಸ್ಬೇಕು ಅನ್ನೋ ಒಂದು ಲೆಕ್ಕಾಚಾರವನ್ನ ಚಿರಾಗ್ ಪಾಸ್ವಾನ್ ಹಾಕಿದ್ರು. ಸುಮಾರು 145 ಕ್ಷೇತ್ರಗಳಲ್ಲಿ ಕ್ಯಾಂಡಿಡೇಟ್ಸ್ ಅನ್ನ ಹಾಕಿದ್ರು. ಯಾರು ಎಸ್ಪೆಷಲಿ JDU contest ಮಾಡುವಂತ ಕ್ಷೇತ್ರಗಳಲ್ಲಿ ವೋಟ್ ಡಿವೈಡ್ ಮಾಡ್ಲಿಕ್ಕೋಸ್ಕರ ಅಭ್ಯರ್ಥಿಗಳನ್ನ ಹಾಕಿದ್ರು. ಆದ್ರೆ ಈ ಬಾರಿ ನಿತೀಶ್ ಕುಮಾರ್ ಮತ್ತು ಚಿರಾಗ್ ಪಾಸ್ವಾನ್ ಒಂದಾಗಿದ್ದಾರೆ. ಅದು NDAಗೆ ಅತ್ಯಂತ ದೊಡ್ಡ ಪ್ಲಸ್ ಪಾಯಿಂಟ್. ಈ ಯಾವುದೇ ರೀತಿಯಲ್ಲೂ LJP vote LJP vote ಮತ್ತೆ JDU votes ಗಳು ಡಿವೈಡ್ ಆಗೋದಿಲ್ಲ. ಸೊ ಹಾಗಾಗಿ ಈ ಎರಡು ಮತವರ್ಗ ಏನಿದೆ, ಈ ಎರಡು ಪಕ್ಷಗಳನ್ನ ಬೆಂಬಲಿಸುವಂತ ಮತವರ್ಗ NDAಗೆ ವೋಟ್ ಆಗುತ್ತೆ. ಕಳೆದ ಚುನಾವಣೆಯಲ್ಲಿ ಏನಾಗಿತ್ತು, JDU ಸುಮಾರು 115 ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡಿ 43ಕ್ಕೆ ಇಳಿದಿತ್ತು. ಸ್ಟ್ರೈಕ್ ರೇಟ್ ತುಂಬಾ ಕಡಿಮೆ ಆಗಿತ್ತು, ಸೀಟುಗಳು ಕಡಿಮೆ ಆಗಿತ್ತು. ಒಂದರ್ಥದಲ್ಲಿ ನಿತೀಶ್ ಕುಮಾರ್ ಅವರಿಗೆ ಬಹಳ ಮುಜುಗರ ಆಗಿತ್ತು. ಆಕ್ಚುಲಿ ಚಿರಾಗ್ ಪಾಸ್ವಾನ್ ಅವರ ಹಿಂದೆ ನಿಂತ್ಕೊಂಡು ಬಿಜೆಪಿ ಈ ರೀತಿಯಾದ ಒಂದು ತಂತ್ರಗಾರಿಕೆಯನ್ನ ಮಾಡಿತ್ತು. ಒಂದರ್ಥದಲ್ಲಿ ನಿತೀಶ್ ಕುಮಾರ್ ಅವರನ್ನ ಬಿಹಾರದಲ್ಲಿ ಡೌನ್ ಮಾಡುವಂತ ಒಂದು ಪೊಲಿಟಿಕಲ್ ಗೇಮ್ ಇದು. ಇದಕ್ಕೆ ಆಗ ಚಿರಾಗ್ ಪಾಸ್ವಾನ್ ನಾನು ನರೇಂದ್ರ ಮೋದಿ ಅವರ ಹನುಮಾನ್ ಅಂತ ಹೇಳ್ಕೊಂಡು ಪ್ರಚಾರ ಮಾಡಿದ್ರು. ಅಂದ್ರೆ ಇಂಡೈರೆಕ್ಟ್ ಆಗಿ ನರೇಂದ್ರ ಮೋದಿ ಮತ್ತೆ ಅಮಿತ್ ಶಾ ಅವರ ಆಶೀರ್ವಾದ ಇನ್ನ ಇದೆ ಅನ್ನೋ ಒಂದು ನರೇಟಿವ್ ಅನ್ನ ಸೆಟ್ ಮಾಡ್ತಾ ನನಗೆ ಬೆಂಬಲಿಸಬೇಕು ಅನ್ನೋ ಒಂದು ಪ್ರಚಾರಗಳನ್ನು ಮಾಡ್ತಾ ಒಟ್ಟು ನಿತೀಶ್ ಕುಮಾರ್ ವಿರುದ್ಧ ಇಂಡೈರೆಕ್ಟ್ ಆಗಿ ಬಿಜೆಪಿ ಮತ್ತೆ ಡೈರೆಕ್ಟ್ ಆಗಿ ಚಿರಾಗ್ ಪಾಸ್ವಾನ್ ಕ್ಯಾಂಪೇನ್ ಮಾಡ್ತಾ ಇದ್ರು. ಸೊ ಆದ್ರೂ 2 ವರ್ಷಗಳ ಕಾಲ ಆ ಸಂದರ್ಭದಲ್ಲಿ ಮತ್ತೆ 43 ಸೀಟುಗಳಿಗೆ ನಿತೀಶ್ ಕುಮಾರ್ ಇಳಿದ್ರು ಕೂಡ ಸರ್ಕಾರ ನಿತೀಶ್ ಕುಮಾರ್ ನೇತೃತ್ವದ NDA ಸರ್ಕಾರ ರಚನೆ ಆಯ್ತು. ಮತ್ತೆ 2 ವರ್ಷಗಳ ನಂತರ NDA ಜೊತೆ ಸಂಬಂಧ ಕಡಿದುಕೊಂಡು ಅವರು ವಾಪಸ್ ಇಂಡಿ ಒಕ್ಕೂಟಕ್ಕೆ ಸೇರ್ಕೊಂಡ್ರು. 2024ರ ಲೋಕಸಭೆ ಚುನಾವಣೆಯಲ್ಲಿ ಮತ್ತೆ ನಿತೀಶ್ ಕುಮಾರ್ NDA ತೆಕ್ಕೆಗೆ ಬಂದ್ರು. ಮತ್ತೆ ಮುಖ್ಯಮಂತ್ರಿ ಅಂತೂ ಅವರು ತಮ್ಮ ಅಲ್ಲಿ ಇದೇನಿದೆ ಒಡನಾಟವನ್ನ RJDಗೆ ಶಿಫ್ಟ್ ಮಾಡೋದು, ಈ ಕಡೆ ಪುನಃ NDAಗೆ ಬರೋದು, ಈ ರೀತಿಯಾದಂತಹ ಪ್ರಕ್ರಿಯೆಯನ್ನ ಸಾಕಷ್ಟು ಮಾಡ್ಕೊಂಡು ಬರ್ದಿದ್ದಾರೆ. ಆದ್ರೆ ಕಳೆದ 20 ವರ್ಷದಲ್ಲಿ ಬಿಹಾರದ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಆಗಿದ್ದಾರೆ. ಒಂದು ನಿತೀಶ್ ಕುಮಾರ್ಗೆ ಈ ಚುನಾವಣೆಯಲ್ಲಿ ಪ್ಲಸ್ ಪಾಯಿಂಟ್ ಅಂತ ಹೇಳಿದ್ರೆ 20 ವರ್ಷದ ಈ ಆಡಳಿತ ಮಾಡಿ ಕೂಡ 4 ಫುಲ್ ಟರ್ಮ್ CM ಆಗಿ ಕೂಡ ಜನರು ನಿತೀಶ್ ಕುಮಾರ್ ಅವರನ್ನ ಹೇಟ್ ಮಾಡ್ತಾ ಇಲ್ಲ. ಈಗ ಫಾರ್ ಎಕ್ಸಾಂಪಲ್.
ಆಂಟಿ ಇನ್ಕಂಬೆನ್ಸಿ.